Hi friends, welcome back to Shobha Ladies Fashion. Friends, ಇವತ್ತು ಬೆಳಗ್ಗೆನೆ ಒಂದು ರಂಗೋಲಿಯಿಂದ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಬೆಳಗ್ಗೆ ರಂಗೋಲಿಯಿಂದನೇ ಅಲ್ವಾ ನಮ್ಮ ದಿನ ಸ್ಟಾರ್ಟ್ ಆಗೋದು. ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲಿ ರಂಗೋಲಿನೇ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿರುವಂಥ ರಂಗೋಲಿ. ಹಾಗೆ ಇವತ್ತು ಇನ್ನೊಂದು ಎಂಬ್ರಾಯ್ಡರಿ ಡಿಸೈನ್ಸ್ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಅದು ಕೂಡ ತುಂಬ ಸಿಂಪಲ್ಲಾಗಿರುವಂಥದ್ದೇ ನೋಡಿ. ಬ್ಲೌಸ್ ಬಂದು ಆರೆಂಜ್ ಕಲರು, ಸ್ಯಾರಿ ಬಂದು ಯೆಲ್ಲೋ ಕಲರ್ ಇದೆ. ಯೆಲ್ಲೋ ಅಂದರೆ ಒಂಥರ ಪ್ಯಾರೆಟ್ ಗ್ರೀನ್ ಥರ, ಯೆಲ್ಲೋನೂ ಅಲ್ಲ, ಈ ಕಡೆ ಪ್ಯಾರೆಟ್ ಗ್ರೀನು ಅಲ್ಲ, ಒಂಥರ ಮೆಹಂದಿ ಗ್ರೀನ್ ಥರನೂ ಅಲ್ಲ, ಆ ಥರ ಕಲರ್ ಇದು ನೋಡಿ. ಈ ಥರ ಇದೆ. ಸ್ಲೀವ್ಗೆ ಈ ಥರ ಒಂದೊಂದು ಡಾಟ್ ಇಕ್ಕಿ ಈ ಥರ ಸಿಂಪಲ್ಲಾಗಿರುವಂಥದ್ದು ಈ ಥರ ಡಿಸೈನ್ ಮಾಡಿದ್ದೀನಿ. ಬ್ಯಾಕು ಅಷ್ಟೇ ತುಂಬ ಸಿಂಪಲ್ ಡಿಸೈನೇ, ಸೇಮ್ ಡಿಸೈನು. ಬ್ಯಾಕಲ್ಲೂ ಕೂಡ ಒಂದೊಂದು ಡಾಟ್ ಇದೆ. ಹಾಗೆಯೇ ಇದು ಬಂದು ಶನಿವಾರ ಮಾಡಿರುವಂಥದ್ದು ವಿಡಿಯೋ. ಶನಿವಾರ ಪೂಜೆ ಎಲ್ಲ ಆಯಿತು. ಹಾಗೆ ಭಾನುವಾರ ಸ್ವಲ್ಪ ವಿಡಿಯೋ ಮಾಡಿದೆ, ಮತ್ತೆ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ ಫ್ರೆಂಡ್ಸ್. ಯಾಕಂದರೆ ನಮ್ಮದೇ ಆದಂಥ ಒಂದು ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು, ಅದರಿಂದ ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ, ಇದು ಶನಿವಾರನೇ. ಶನಿವಾರ ಬಂದು ನಮ್ಮನೆ ಹತ್ರ ನಮ್ಮ ಏರಿಯಾದಲ್ಲಿ ಗಣೇಶನ ಕೂರಿಸಿದ್ರು. ಈ ಸರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆನೆ ಮೇಲೆ ಅಂಬಾರಿ ಒಳಗಡೆ ಗಣೇಶನ ಕೂರಿಸ್ಕೊಂಡು ಹೋಗ್ತಾಯಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿದೆ ಅಲ್ವಾ? ನಮಗಂತೂ ತುಂಬಾ ಇಷ್ಟ ಆಯಿತು. ಅಂಬಾರಿ ಗಣೇಶನ ನೀವು ಕೂಡ ಒಂದು ಸರಿ ನೋಡಿ ಹೇಗಿದೆ ಅಂತ.
ನೋನ ಚೆನ್ನಾಗೈತಲ್ಲ? ಚೆನ್ನಾಗೈತಲ್ಲ? ನಮ್ಮನೆ ಹತ್ರ ಇಕ್ಕಿರೋದು.
ಗೊತ್ತು, ನಾನು ನೋಡ್ದೆ, ಅವಾಗ ಬಂದಿದೆ ನೋಡ್ದೆ. ಸಂತೆ ಬರ್ತಾ ಇದ್ದೆ,
ತೊಳ್ಕೊಂಡ್ ಬರ್ತಾ ಇರೋದಾ?
ಗೊತ್ತಿಲ್ಲ. ತೊಳ್ಕೊಂಡ್ ಬರ್ತಾ ಇರೋದು, ತೊಳ್ಕೊಂಡ್ ಬರ್ತಾ ಇರೋದು.
ಹಾಗೆ ಮಾರನೇ ದಿನ ಸಂಡೇ ಅಲ್ವಾ, ಅದಕ್ಕೆ ಬೆಳಗ್ಗೆನೇ ಬಿರಿಯಾನಿ ಮಾಡಿದ್ದೆ. ನೈಟ್ಗೆ ಸ್ವಲ್ಪ ಚಿಕನ್ ಫ್ರೈ ಮಾಡ್ಕೊಂಡಿದ್ದೆ ಅಷ್ಟೇ. ಫ್ರೆಂಡ್ಸ್, ಜಾಸ್ತಿ ವೀಡಿಯೋಸ್ ಮಾಡಿಲ್ಲ, ಯಾಕಂದರೆ ತುಂಬ ಸ್ವಲ್ಪ ಕೆಲಸ ಇತ್ತು ಅದರಿಂದ. ಫ್ರೆಂಡ್ಸ್, ಹಾಗೆ ಇನ್ನೊಂದು ಇದು ಬೇಬಿ ಕುಚ್ಚು ನೋಡಿ, ತುಂಬ ಡಿಫ್ರೆಂಟಾಗಿರುವಂಥದ್ದು ಬೇಬಿ ಕುಚ್ಚು. ನೀವು ಗಮನಿಸಿ ಬೇಕಾದರೆ ನೋಡಿ ಹೇಗಿದೆ ಅಂತ. ತುಂಬಾ ಚೆನ್ನಾಗಿದೆ ಅಲ್ವಾ?
ಇದು ಜಡೆಯಲ್ಲಿ ಎಣ್ದಿರೋ ಥರ ಇದೆ, ಮಾಮೂಲಿ ಬೇಬಿ ಕುಚ್ಚಿಗಿಂತನೂ ಇದು ನಾವೀಗ ಜಡೆ ಎಣಿತೀವಲ್ಲ ಅದೇ ಥರನೇ ಹೆಣೆದು ಈ ಥರ ಬೇಬಿ ಕುಚ್ಚು ಕಟ್ಟಿರೋದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಇದು ಇನ್ನೊಂದು ವರ್ಕಿಗೆ ಇಟ್ಬಿಟ್ಟು ನಾನು ಸ್ವಲ್ಪ ಕಟ್ಟಿಂಗ್ ಮಾಡ್ತಾಯಿದ್ದೆ. ಒಂದೆರಡು ಬ್ಲೌಸ್ ಕಟ್ ಮಾಡಿದ್ರೆ ಮಂಡೇ ಹೊಲ್ಕೋಬೋದು ಅಂತ. ಆದರೆ ಮಂಡೇ ಹೊಲಿಯೋದಕ್ಕೆ ಟೈಮ್ ಸಿಕ್ಕಿಲ್ಲ, ಆವತ್ತು ಬೇರೆ ಎಲ್ಲ ಹೋಗಬೇಕಾಗಿತ್ತು. ಅದೇ ನಾನು ಹೇಳಿದ್ನಲ್ಲ, ನಮ್ಮ ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು ಅಂತ. ಅದಕ್ಕೆ ಮಂಡೇ ಏನೂ ಕೆಲಸನೂ ಮಾಡಿಲ್ಲ. ಹಾಗೆ ಟೈಲರಿಂಗ್ ಕ್ಲಾಸ್ ಅವ್ರು ಕೂಡ ರಜೆ ಕೊಟ್ಬಿಟ್ಟಿದ್ದೆ. ಅದಕ್ಕೆ ಒಂದೆರಡು ಬ್ಲೌಸ್ ಕಟ್ ಮಾಡೋಣ ಅಂತೇಳಿ ಬ್ಲೌಸ್ ಕಟ್ ಮಾಡ್ತಾಯಿದ್ದೀನಿ ಈಗ ಫ್ರೆಂಡ್ಸ್. ಹಾಗೆ ಈಗ ಮಕ್ಕಳಿಗೆಲ್ಲ ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಅವರು ಕೂಡ ಓದ್ಕೊತಾ ಇದ್ದಾರೆ. ಈಗ ಮಿಡ್ ಟರ್ಮ್ ಎಕ್ಸಾಮ್ ಸ್ಟಾರ್ಟ್ ಆಗಿದೆಯಲ್ವಾ, ಅದಕ್ಕೆ ಓದ್ಕೊತಾ ಇದ್ದಾರೆ. ಈಗ ಓರಲ್ ಎಕ್ಸಾಮು ಮತ್ತು ರೈಟಿಂಗ್ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ ಅದಕ್ಕೆ ಫ್ರೆಂಡ್ಸ್. ಹಾಗೆ ಇವತ್ತು ಬೆಳಗ್ಗೆನೆ ಒಂದು ಬ್ಲೌಸ್ಗೆ ವರ್ಕ್ ಮಾಡ್ತಾಯಿದ್ದೀನಿ. ಇದು ಬಂದು ಸ್ವಲ್ಪ ತುಂಬಾ ಒಂಥರ ದಾರ ಕಟ್ಟಾಗೋದು ಪದೇ ಪದೇ ಮತ್ತು ಸ್ಟ್ರಕ್ ಆಗೋದು ಈ ಥರ ಎಲ್ಲ ಆಗ್ತಾಯಿತ್ತು. ಅದರಿಂದ ಅದ್ರ ಮುಂದೆಯೇ ಕುತ್ಕೊಂಡು ಇದನ್ನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಬೇರೆ ಏನು ಕೆಲಸ ಮಾಡೋದಕ್ಕೂ ಆಗಲಿಲ್ಲ, ಯಾಕಂದರೆ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದರೆ ಕಸ್ಟಮರ್ ಬ್ಲೌಸ್ ಅಲ್ವಾ, ಅದಕ್ಕೆ ಸರಿ ಇದ್ರ ಮುಂದೆಯೇ ಕುತ್ಕೊಂಡು ಸ್ವಲ್ಪ ಅದು ಫಿನಿಶ್ ಆಗೋ ಗಂಟ ಆಮೇಲೆ ಬೇರೆ ಮಾಡ್ಕೊಳ್ಳೋಣ ಅಂತೇಳಿ ಅದಾಗೋವರೆಗೂ ಅಲ್ಲೇ ಕೂತ್ಕೊಂಡು ಈ ಡಿಸೈನ್ನ ಕಂಪ್ಲೀಟ್ ಮಾಡಿದ್ದೀನಿ. ಒಂದೊಂದು ಸರಿ ಈ ಥರ ಆಗುತ್ತೆ, ಏನು ಮಾಡೋದಕ್ಕಾಗಲ್ಲ. ಈ ಡಿಸೈನ್ ರಾತ್ರಿಯೇ ಕಂಪ್ಲೀಟ್ ಮಾಡಬೇಕಾಗಿತ್ತು. ರಾತ್ರಿ ಎಲ್ಲ ನಾನು ಫ್ರೇಮ್ ಫಿಟ್ ಮಾಡಿ ಡಿಸೈನ್ ಎಲ್ಲ ಸೆಟ್ ಮಾಡಿ ಹಾಕ್ಬಿಡೋಣ ಅಂತೇಳಿ ಇದನ್ನು ರನ್ ಮಾಡ್ತಾಯಿದ್ದೆ. ಆದರೆ ಇದು ತುಂಬ ಪ್ರಾಬ್ಲಮ್ ಕೊಡ್ತು ನನಗೆ. ತುಂಬ ಸ್ಟ್ರಕ್ ಆಗೋದು, ದಾರ ಎಲ್ಲ ಲೂಸ್ ಲೂಸ್ ಬರೋದು, ಈ ಥರ ಎಲ್ಲ ಆಗ್ತಾಯಿತ್ತು. ಯಾಕೆ ಏನಾಗ್ತಾಯಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಎಲ್ಲ ಕರೆಕ್ಟಾಗಿದೆ, ಆದರೂ ಕೂಡ ಈ ಥರ ಆಗ್ತಾಯಿತ್ತು. ಅದೇ ನಮಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿರಲಿಲ್ಲ. ಅದಕ್ಕೆ ನಾನು ಸುಮ್ಮನೆ ಬಿಟ್ಬಿಟ್ಟೆ, ಅದು ಬೆಳಗ್ಗೆ ಹಾಕ್ಕೊಳ್ಳೋಣ ಅಂತೇಳಿ. ಬೆಳಗ್ಗೆ ಹಾಕ್ಕೊಂಡಿದ್ದ ತಕ್ಷಣ ಅದನ್ನು ನಾನೇನೂ ಮಾಡಿಲ್ಲ, ಹಾಗೆ ರನ್ ಮಾಡಿದೆ. ಆದರೆ ಕರೆಕ್ಟಾಗಿ ಬಂತು. ಅದು ಯಾಕೆ ಈ ಥರ ಆಗುತ್ತೋ ಪದೇ ಒಂದೊಂದು ಸರಿ ಅನ್ನೋದೇ ಗೊತ್ತಾಗಲ್ಲ. ನನಗೆ ಗೊತ್ತಿರೋ ಹಾಗೆ ಯಾವುದಾದ್ರೂ ಒಂದು ಕಣ್ಣು ದೃಷ್ಟಿ ಏನಾರು ಬಿದ್ದರೆ ನಿಜವಾಗ್ಲೂ ಈ ಥರ ಆಗ್ತಾಯಿರುತ್ತೆ. ನಾನು ತುಂಬಾ ಗಮನಿಸಿದ್ದೀನಿ. ಮನೆಗೆ ಯಾರಾದರೂ ಬರೋರು ಹೋಗೋರು ಇರ್ತಾರಲ್ಲ, ಆ ಥರ ಒಬ್ಬೊಬ್ಬರ ಕಣ್ಣು ಒಂದೊಂದು ಥರ ಇರುತ್ತೆ. ಅದು ಒಳ್ಳೆಯದಾಗಿರ್ಬೋದು, ಕೆಟ್ಟದ್ದಾಗಿರ್ಬೋದು. ಆದರೆ ನನಗಂತೂ ತುಂಬ ಸರಿ ಈ ಥರ ಆಗಿದೆ. ಯಾರಾದರೂ ಮನೆಗೆ ಬಂದು ಈ ಥರ ಹೋದರೆ ಈ ಥರ ಪ್ರಾಬ್ಲಮ್ ಜಾಸ್ತಿ ಬರುತ್ತೆ ನನಗೆ. ಕಣ್ಣು ದೃಷ್ಟಿಗೆ ಅಂದ್ಬಿಟ್ಟು ನಾನು ಏನೇನೋ ಮಾಡ್ತೀನಿ, ಆದರೂ ಕೂಡ ಅದರಿಂದ ತಪ್ಪಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಇದೊಂದು ಕಾರಣಕ್ಕೆ ತುಂಬ ಬೇಜಾರಾಗುತ್ತೆ. ನೋಡಿ, ರಾತ್ರಿ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಬಿಟ್ಬಿಟ್ಟೆ ನಾನು. 3-4 ಸರಿ ಟ್ರೈ ಮಾಡಿ ನೋಡಿದೆ, ಆದರೂ ಕೂಡ ಅದೇ ಥರನೇ ಆಗ್ತಾಯಿದೆ. ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾಯಿಲ್ಲ ನನಗೆ. ಹಾಗೆ ಏನು ಮಾಡಿದೆ, ಸರಿ ಇದು ಇವತ್ತಿನ ದಿನ ನಂಗೆ ಚೆನ್ನಾಗಿಲ್ಲ ಅಂತೇಳಿ ಅಲ್ಲಿಗೆ ಸ್ಟಾಪ್ ಮಾಡಿ ಆಫ್ ಮಾಡಿ ಮಲ್ಕೊಂಬಿಟ್ಟೆ. ತುಂಬಾ ಕೋಪ ಬಂತು ನನಗೆ.
ಈ ಥರ ಅರ್ಜೆಂಟ್ ಇರುವಾಗ ಈ ಥರ ಆಗೋದರೆ ಏನು ಮಾಡೋದು ಹೇಳಿ? ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಮತ್ತು ರಾತ್ರಿ ಕಂಪ್ಲೀಟ್ ಆಗಬೇಕಾಗಿರೋದು, ಮತ್ತು ಬೆಳಗ್ಗೆ ಎದ್ದು ಕಂಪ್ಲೀಟ್ ಮಾಡಿದ್ದೀನಿ. ಪುಣ್ಯಕ್ಕೆ ಬೆಳಗ್ಗೆ ಆದರೂ ಬಂತಲ್ವ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಮಿಷಿನಲ್ಲಿ ಎಲ್ಲ ಕರೆಕ್ಟಾಗಿದೆ, ಆದರೂ ಕೂಡ ಈ ಥರ ಏನು ಪ್ರಾಬ್ಲಮ್ಮು ಅನ್ನೋದು ಗೊತ್ತಾಗಿಲ್ಲ ಅಂದರೆ ನಾವು ತಾನೇ ಏನು ಮಾಡೋದಕ್ಕಾಗುತ್ತಲ್ವ? ಹಾಗೆ ಈ ಥರ ಹೇಳ್ತಾ ಇದ್ದೀನಿ ಅಂತ ತಪ್ಪಾಗಿ ತಿಳ್ಕೊಬೇಡಿ. ತುಂಬ ಜನ ನಮ್ಮ ಫ್ರೆಂಡ್ಸು, ರಿಲೇಟಿವ್ಸು, ಕಸ್ಟಮರ್ಸ್ ಎಲ್ಲ ಬರ್ತಾ ಇರ್ತಾರೆ. ಆದರೆ ಎಲ್ಲರಿಗೂ ನಾನು ಹೇಳ್ತಾ ಇಲ್ಲ, ಯಾರೋ ಒಬ್ಬೊಬ್ಬರು ಈ ಥರ ಒಬ್ಬೊಬ್ಬರು ಕಣ್ದೃಷ್ಟಿ ಈ ಥರ ಇದ್ದೇ ಇರುತ್ತೆ. ಹಾಗಂತ ಯಾರೂ ಬೇಡ, ನಮ್ಮ ಮನೆಗೆ ಬರೋದೇ ಬೇಡ ಅಂತ ನಾವು ಅನ್ನೋದಕ್ಕಾಗಲ್ವಲ್ಲ, ಎಲ್ಲರೂ ಬೇಕೇ ಬೇಕು. ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿಯೊಬ್ಬರು ನಮಗೆ ಬೇಕೇ ಬೇಕು. ನಾನು ಯಾರನ್ನೂ ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ, ಯಾವುದೇ ವಿಚಾರದಲ್ಲಾಗಿರ್ಬೋದು, ಅದು ಯಾರೇ ಆಗಿರ್ಬೋದು. ಹಾಗೆ ನಮಗೆ ತುಂಬ ಪೇಷನ್ಸ್ ಅನ್ನೋದಿರಬೇಕು. ನಾವು ಟೈಲರಿಂಗ್ ಕೆಲಸ ಅಂತಲ್ಲ, ಏನೇ ಒಂದು ಕೆಲಸ ಮಾಡಲಿ ನಾವು ತಾಳ್ಮೆಯಿಂದ ಇರೋದು ತುಂಬಾ ಮುಖ್ಯ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಟೈಲರಿಂಗ್ ಕ್ಲಾಸ್ ಅವರು ಎಲ್ಲರೂ ಕೂಡ ಬಂದಿದ್ದಾರೆ. ಹಾಗೆ ಟೈಲರಿಂಗ್ ಕ್ಲಾಸ್ಗೆ 3 ಜನ ಬರ್ತಾಯಿದ್ದಾರಲ್ವ, 3 ಜನ ಕೂಡ ಈಗ ಫ್ರಾಕ್ನ ಸ್ಟಿಚ್ ಮಾಡ್ತಾಯಿದ್ದಾರೆ. 3 ಜನನೂ ಇನ್ನೇನು ಕಂಪ್ಲೀಟ್ ಆಗುತ್ತೆ. ಎಲ್ಲರೂ ಸ್ಟಿಚ್ ಮಾಡಾದಮೇಲೆ ತೋರಿಸ್ತೀನಿ ಅವ್ರು ಹೇಗೆ ಸ್ಟಿಚ್ ಮಾಡಿದ್ದಾರೆ ಅಂತ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.